Hi friends, welcome back to my YouTube channel Sowmya Achar vlogs in Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಇನ್ನಿವತ್ತು ಮಂಗಳವಾರ ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಆಗಲೇ 11:45 ಆಗೋಗಿದೆ ಟೈಮು. ಇನ್ನಿವತ್ತು ಬೆಳಗ್ಗೆ ತಿಂಡಿಗೆ ನಾನು ತೆಂಗಿನ ಹಾಲಿನ ಪಲಾವ್ ಮಾಡಿದ್ದೆ. ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ರೆಸಿಪಿನ ಶೂಟ್ ಮಾಡಿದ್ದೀನಿ, ಹಾಕ್ತೀನಿ ವಿಡಿಯೋ ನೋಡಿ. ಒಂದ್ಸರಿ ಟ್ರೈ ಮಾಡಿ ಈ ಥರ. ಯಾವಾಗಲೂ ಪಲಾವ್ನ ನಾವು ಮಾಮೂಲಿಯಾಗಿ ಮಸಾಲೆ ಎಲ್ಲ ಹಾಕಿ ಮಾಡ್ತೀವಲ್ವ, ಇದು ಮಸಾಲೆ ಇಲ್ದಿರನೇ ಮಾಡಿರೋದು. ಏನಂದರೆ ಏನೂ ಹಾಕಿಲ್ಲ ಇದರಲ್ಲಿ, ಅಷ್ಟು ಸಿಂಪಲ್ಲಾಗಿ ಪ್ಲೈನಾಗಿ ಮಾಡಿರೋದು ಮಾತ್ರ. ಆದರೆ ಟೇಸ್ಟ್ ಮಾತ್ರ ಸಕ್ಕತ್ತಾಗಿದೆ. ನಾನು ಅಷ್ಟು ಫಿದಾ ಆಗ್ಬಿಟ್ಟಿದ್ದೀನಿ ಅದಕ್ಕೆ. ನೆಕ್ಸ್ಟ್ ಇನ್ನು ಯಾವಾಗಲೂ ಪಲಾವ್ ಮಾಡಿದ್ರೆ ನನಗೆ ಹಿಂಗೆ ಮಾಡ್ಕೊಂಡು ತಿನ್ನಬೇಕು ಅನ್ನೋಷ್ಟು ಇಷ್ಟ ಆಗೋಗಿದೆ. ಇನ್ನು ನಾನು ಕೂಡ ತಿಂಡಿ ಮಾಡ್ಕೊಂಡಿದ್ದಾಯಿತು. ತಿಂಡಿನೂ ತಿಂದ್ಬಿಟ್ಟು ಇನ್ನು ಕೆಲಸ ಎಲ್ಲ ಬೆಳಗ್ಗೆನೇ ಮುಗಿಸ್ಕೊಂಬಿಟ್ಟೆ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆನೇ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಬಿಟ್ಟಿದ್ದೀನಿ. ಇನ್ನೇನು ಕೆಲಸ ಇಲ್ಲ. ಇವತ್ತು ಸ್ವಲ್ಪ ಫ್ರಿಜ್ನೆಲ್ಲನೂ ಕ್ಲೀನ್ ಮಾಡಿದೆ ನೋಡಿ. ಇವತ್ತು ಬೆಳಗ್ಗೆನೇ ಫ್ರಿಜ್ನೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಜಾಸ್ತಿ ಗಲೀಜಾಗ್ಬಿಟ್ಟಿತ್ತು. ಮೊನ್ನೆ ಭಾನುವಾರ ತೊಗೊಂಬಂದಿದ್ದ ತರಕಾರಿಗಳನ್ನೆಲ್ಲ ನಾನು ಎತ್ತೇ ಇಟ್ಟಿರಲಿಲ್ಲ. ಅದು ನಿನ್ನೆ ಒಂದು ಎಡವಟ್ಟು ಕೆಲಸ ಮಾಡ್ಕೊಂಡಿದ್ನಲ್ಲ, ಹಂಗಾಗಿ ಬೇಜಾರಾಗ್ಬಿಟ್ಟು ಸುಮ್ಮನೆ ಕುತ್ಕೊಂಡ್ಬಿಟ್ಟಿದ್ದೆ, ಏನೂ ಮಾಡಿರಲಿಲ್ಲ. ಫ್ರಿಜ್ಜಲ್ಲಿ ಲೈಟ್ ಯಾಕೆ ಬರ್ತಾಯಿಲ್ಲ ಅಂತಂದರೆ ಅದು ಲೈಟ್ ಹೋಗ್ಬಿಟ್ಟಿದೆ, ಅದಕ್ಕೆ ಫ್ರಿಜ್ಜಲ್ಲಿ ಲೈಟ್ ಬರ್ತಾಯಿಲ್ಲ. ಫ್ರಿಜ್ ಆನಲ್ಲೇ ಇದೆ, ಲೈಟ್ ಹೋಗಿದೆ ಅಷ್ಟೇನೆ, ಬರ್ತಾಯಿಲ್ಲ. ಇನ್ನು ಇವತ್ತು ಹೇಳಿದ್ನಲ್ವ ಕೋಕೋನಟ್ ರೈಸ್ ಮಾಡಿದ್ದೆ ಅಂತ, ಅಂದರೆ ತೆಂಗಿನ ಹಾಲಿನ ಪಲಾವ್ ಖಾಲಿ ಸ್ವಲ್ಪನೇ ಇದೆ ಇನ್ನು. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಒಂದು ಸಲ ಟ್ರೈ ಮಾಡಿ ನೋಡಿ ಮನೇಲಿ ನೀವು. ಇನ್ನು ನಿನ್ನೆ ನಾನು ಏನು ಎಡವಟ್ಟಿನ ಕೆಲಸ ಮಾಡಿಕೊಂಡೆ ಅಂದರೆ, ಭಾನುವಾರ ಶೂಟ್ ಮಾಡಿದ ವೀಡಿಯೋಗಳನ್ನೆಲ್ಲ ಎಡಿಟ್ ಮಾಡಿ ಇಟ್ಕೊಂಡಿದ್ದೆ. ಅದು ಸೇವ್ ಮಾಡಬೇಕಾಗಿತ್ತು, ಎಡಿಟ್ ಮಾಡಿರೋದು ಸೇವ್ ಮಾಡೋದಕ್ಕೆ ಅದು ಸ್ಟೋರೇಜು ಇಲ್ಲ ಅಂತ ತೋರಿಸ್ತಾ ಇತ್ತು. ಇನ್ನು ಅದಕ್ಕಂತ ನಾನು ಬೇರೆ ವೀಡಿಯೋಗಳನ್ನೆಲ್ಲ ಡಿಲೀಟ್ ಮಾಡಬೇಕಾಗಿತ್ತು. ಡಿಲೀಟ್ ಮಾಡೋದಕ್ಕೆ ನಾನೇನು ಮಾಡಿದೆ, ಭಾನುವಾರ ಮಾಡ್ಕೊಂಡಿದ್ದ ವೀಡಿಯೋಗಳನ್ನೇ ಗ್ಯಾಲರಿಯಿಂದ ಡಿಲೀಟ್ ಮಾಡಿಬಿಟ್ಟೆ. ಅದು ಗ್ಯಾಲರಿಯಿಂದ ಅದನ್ನು ಡಿಲೀಟ್ ಮಾಡಿದ ತಕ್ಷಣ ಇಲ್ಲಿ ಎಡಿಟ್ ಮಾಡ್ಕೊಂಡಿರೋ ವೀಡಿಯೋನೂ ಡಿಲೀಟ್ ಆಗೋಯ್ತು, ಎಲ್ಲ ಹೊಟ್ಟೋಯ್ತು. ಬೆಳಗ್ಗೆಯಿಂದ ಕುತ್ಕೊಂಡು ಮಧ್ಯಾಹ್ನದ ತನಕ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಒಂದೇ ಕ್ಷಣಕ್ಕೆ ನನಗೆ ಹಾರ್ಟ್ ಅಟ್ಯಾಕ್ ಆದಂಗೆ ಆಗೋಯ್ತು, ವೀಡಿಯೋ ಎಲ್ಲ ಹೊಟ್ಟೋಗ್ಬಿಡ್ತು, ಬೇಜಾರಾಗೋಯ್ತು. ಒಂದು ಕ್ಷಣ ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ, ಕೋಪನೇ ಬಂದ್ಬಿಡ್ತು. ಫೋನ್ ಎತ್ತು ಹೊಡೆದಾಕ್ಬಿಡ್ಲ ಅನ್ನೋಷ್ಟು ಕೋಪ ಬಂದಿತ್ತು. ಇನ್ನು ಆಮೇಲೆ ಸ್ವಲ್ಪ ಹೊತ್ತು ಕುತ್ಕೊಂಡು ಸಮಾಧಾನವಾಗಿ ಯೋಚನೆ ಮಾಡಿದೆ, ಸರಿ ಏನು ಮಾಡೋದು ಇವಾಗ ಅಂತ.
ಅದು ಅಲ್ಲದೆ ಯಾಕೆ ಸ್ಟೋರೇಜ್ ಇಲ್ಲ ಅಂತಂದರೆ, ನಾನು ಸೋಮವಾರ ಬೇರೆ ವೀಡಿಯೋಗಳನ್ನ ಮಾಡ್ಕೊಂಬಿಟ್ಟಿದ್ದೆ. ಬೆಳಗ್ಗಿಂದು ವೀಡಿಯೋ ಮಾರ್ನಿಂಗ್ ರೊಟೀನ್ ಮಾಡೋಣ ಅಂತ ಅಂದ್ಬಿಟ್ಟು ವೀಡಿಯೋಗಳನ್ನೆಲ್ಲ ಮಾಡಿಟ್ಕೊಂಡಿದ್ದೆ. ಅದರಿಂದ ಇದು ಸ್ಟೋರೇಜ್ ಸಾಕಾಗಿಲ್ಲ. ನನ್ನ ಫೋನಲ್ಲಿ ಸ್ಟೋರೇಜ್ ತುಂಬ ಕಮ್ಮಿನೇ ಇದೆ. ಹಂಗಾಗಿ ಅದು ಆ ಥರ ಎಡವಟ್ಟು ಕೆಲಸ ಮಾಡ್ಕೊಂಡಿದ್ದಾಯಿತು. ಆಮೇಲೆ ಅದು ಡಿಲೀಟ್ ಮಾಡಿದ ವೀಡಿಯೋ ಏನೋ ವಾಪಸ್ ರಿಕವರ್ ಮಾಡಿಕೊಂಡೆ, ವೀಡಿಯೋಗಳೇನೋ ಬಂದವು. ಆದರೆ ಎಡಿಟ್ ಮಾಡಿಟ್ಕೊಂಡಿದ್ದೆಲ್ಲ ಹೊರ್ಟೋಗಿತ್ತಲ್ಲ, ಮತ್ತೆ ಎಡಿಟ್ ಮಾಡಬೇಕಾಯ್ತು. ನನಗೆ ಅದಿನ್ನೂ ಸಖತ್ತು ಇರಿಟೇಷನ್ ಆಗೋಯ್ತು. ಒಂದು ಕ್ಷಣ ಬಿಡು, ಯಾವ ವೀಡಿಯೋನೂ ಬೇಡ, ನಾನು ಯಾವುದನ್ನು ಹಾಕಲ್ಲ ಅನ್ನೋಷ್ಟು ಬೇಜಾರಾಗಿತ್ತು. ಆಮೇಲೆ ಕೂತ್ಕೊಂಡು ಮತ್ತೆ ಸಮಾಧಾನ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಇದು ಮಾಡಿ ಸಮಾಧಾನ ಮಾಡ್ಕೊಂಡು ನನಗೆ ನಾನೇನೆ ಆಮೇಲೆ ಮತ್ತೆ ಕೂತ್ಕೊಂಡು ಎಡಿಟ್ ಮಾಡಿದೆ ವೀಡಿಯೋನ, ಮತ್ತೆ ವಾಯ್ಸ್ ಓವರ್ ಕೊಟ್ಟೆ, ಅಪ್ಲೋಡ್ ಅಂದರೆ ಮತ್ತೆ ಎಡಿಟ್ ಮಾಡಿ ಮತ್ತೆ ವಾಯ್ಸ್ ಓವರು ಕೊಟ್ಟು ವೀಡಿಯೋನ ರೆಡಿ ಮಾಡಿದೆ. ಮತ್ತೆ ಇವಾಗ ವೀಡಿಯೋ ಸೇವ್ ಮಾಡಬೇಕು ಅಂದರೆ ಸ್ಟೋರೇಜ್ ಇಲ್ಲ ಅಲ್ವಾ, ಆವಾಗ ತಿರ್ಗಾ ತಲೆನೋವಾಯಿತು, ಏನು ಮಾಡೋದು ಅಂತ. ಕೊನೆಗೆ ಸೋಮವಾರ ಬೆಳಗ್ಗೆಯಿಂದ ಮಾಡ್ಕೊಂಡಿದ್ದ ವೀಡಿಯೋಗಳನ್ನೆಲ್ಲ ಡಿಲೀಟ್ ಮಾಡಬೇಕಾಯ್ತು. ಎಲ್ಲನೂ ಡಿಲೀಟ್ ಮಾಡಿ ಈ ಎಡಿಟ್ ಮಾಡಿ ಇಟ್ಕೊಂಡಿದ್ದು ವೀಡಿಯೋನ ಸೇವ್ ಮಾಡಿಕೊಂಡು ತಿರ್ಗಾ ಅದನ್ನು ಅಪ್ಲೋಡ್ ಮಾಡಿದ್ದಾಯಿತು ಯೂಟ್ಯೂಬ್ಗೆ. ಈ ಥರ ಎಡವಟ್ಟು ಕೆಲಸ ಮಾಡ್ಕೊಂಡಿದ್ದೀನಿ. ಬೇಜಾರಾಗೋಯ್ತು ನನಗೆ, ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ ಒಂದು ಕ್ಷಣ. ಅದಕ್ಕೆ ಸೋಮವಾರ ಮಾಡ್ಕೊಂಡಿದ್ದ ವೀಡಿಯೋಗಳೆಲ್ಲ ಹೋದ್ವಲ್ಲ, ಇನ್ನು ಅದನ್ನು ನನಗೆ ಇವತ್ತು ಹಾಕೋಕ್ಕಾಗಲಿಲ್ಲ. ನಾನು ಅದನ್ನೆಲ್ಲ ಎಡಿಟ್ ಮಾಡಿ ಇವತ್ತು ಹಾಕಬೇಕು ಅಂತ ಇದ್ದೆ, ಕೊನೆಗೆ ಯಾವುದೂ ಆಗಲಿಲ್ಲ. ಬೇಜಾರಾಗೋಯ್ತು, ಸುಮ್ಮನಾಗೋದೆ. ಆಮೇಲೆ ಹಾಗಾಗಿ ಏನೂ ಮಾಡಿರಲಿಲ್ಲ. ತಂದಿದ್ದ ತರಕಾರಿ ಎಲ್ಲನೂ ಅಲ್ಲಲ್ಲೇ ಇಟ್ಬಿಟ್ಟು ಸುಮ್ಮನೆ ಕುತ್ಕೊಂಡ್ಬಿಟ್ಟಿದ್ದೆ. ಇನ್ನು ಇವತ್ತು ಬೆಳಗ್ಗೆ ಎದ್ದು ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲನೂ ಎತ್ತಿಟ್ಟಿದ್ದೀನಿ. ತರಕಾರಿಗಳನ್ನೆಲ್ಲ ಫ್ರಿಜ್ಜಿಗೆ ಜೋಡಿಸಿ ಎಲ್ಲ ಕ್ಲೀನ್ ಮಾಡಿ ಫ್ರಿಜ್ಜನ್ನೆಲ್ಲನೂ ಮಾಡಿ ಇಟ್ಟೆ. ಇವತ್ತು ಕೆಲಸ ಇಷ್ಟ ಆಗಿದೆ. ಇನ್ನು ಇವಾಗ ಇನ್ನೇನು ಕೆಲಸ ಇಲ್ಲ, ಎಲ್ಲ ಕೆಲಸ ಮುಗಿಸ್ಬಿಟ್ಟಿದ್ದೀನಿ ಮನೆಯಲ್ಲಿ. ನೋಡಬೇಕು ಇನ್ನು ಮಧ್ಯಾಹ್ನ ಮೇಲೆ ಏನು ಕೆಲಸ ಬರುತ್ತೆ ಅಂತ. ಇನ್ನಿವಾಗ ಸೀರೆ ಒಂದು ಲಂಗ ಹೊಲಿಸ್ಕೊಂಡಿದ್ದೆ, ಆ ಲಂಗನ ತೆಗೆದ್ಬಿಟ್ಟು ಇವಾಗ ಡ್ರೆಸ್ ಮಾಡ್ಕೊಬೇಕು ಅಂತ. ಅಂದರೆ ಲಂಗ ಬೇಡ ನನಗೆ, ಲಂಗ ಹಾಕ್ಕೊತಾ ಇಲ್ಲ, ಅದಕ್ಕೆ ಅದನ್ನು ಡ್ರೆಸ್ ಮಾಡ್ಕೊಬೇಕು ಅಂತ. ಇನ್ನಿವಾಗ ಅದನ್ನು ತೊಗೊಂಡೋಗಿ ನಮ್ಮ ಅಮ್ಮನ ಹತ್ರ ಬೈಸ್ಕೊಳ್ಳೋ ಕೆಲಸ ಬೇರೆ ಇದೆ. ಬೈತಾರೆ, ಸುಮ್ಮನೆ ಲಂಗ ಅಂದರೆ ಸೀರೆಗಳನ್ನೆಲ್ಲ ಹಾಳು ಮಾಡ್ತೀಯ, ಉಟ್ಕೊಳೋದು ಇಲ್ಲ, ಏನೂ ಮಾಡಲ್ಲ ಅಂತ. ಅದು ಮಾಮೂಲಿ ಅಂದರೆ ಮನೆ ಹತ್ರ ಉಟ್ಕೊಳ್ಳೋ ಸೀರೆಗಳು ನಾನು ಉಟ್ಕೊಳಲ್ಲ ಸೀರೆನೇ ಜಾಸ್ತಿ. ಹಂಗಾಗಿ ಅದು ನಾನು ತಗೊಂಡಿದ್ದೇನೆ, ಲಂಗ ಹೊಲಿಸ್ಕೊಂಬಿಟ್ಟಿದ್ದೆ. ಲಂಗ ಇಷ್ಟು ದಿನ ಹಾಕ್ತಾಯಿದ್ದೆ, ಈಗ ಯಾಕೋ ಅದನ್ನು ಹಾಕ್ಕೊಳ್ಳೋಕೆ ಇಷ್ಟ ಇಲ್ಲ. ಈಗ ಅದನ್ನು ಕಟ್ ಮಾಡಿಬಿಟ್ಟು ಡ್ರೆಸ್ ಹೊಲ್ಸ್ಕೊಬೇಕು ಅಂತ. ಅದಕ್ಕೆ ಇನ್ನು ಅದನ್ನು ಕೇಳೋಕೆ ಹೋದರೆ ಬೈಸ್ಕೊಬೇಕು ನಮ್ಮ ಅಮ್ಮನ ಹತ್ರ. ಇವಾಗ ಅದಕ್ಕೆ ಕುತ್ಕೊಂಡು ಮೊದಲು ಬಿಚ್ಚಿಬಿಡ್ತೀನಿ ಅದನ್ನೆಲ್ಲನೂ, ಹೊಲ್ದಿರೋದನ್ನು ಬಿಚ್ಚಿಬಿಟ್ಟು ರೆಡಿ ಮಾಡಿಕೊಂಡು ಆಮೇಲೆ ಎತ್ಕೊಂಡು ಹೋಗ್ತೀನಿ. ಮಲ್ಲಿಗೆ ಹೂವು, ಸಾಮಂತಿಗೆ ಹೂವು. ನಾನು ಇದಕ್ಕೆ ಡೈರೆಕ್ಟಾಗಿ ಮಾತಾಡಲ್ಲ, ಈಚೆ ಕಡೆ ಸೌಂಡ್ ಜಾಸ್ತಿ ನೋಡಿ ಈ ಥರ ಬರ್ತಾ ಇರುತ್ತೆ, ಅದು ಇದು ಸೌಂಡ್ಗಳು, ಗಾಡಿಗಳು ಓಡಾಡೋದು ಎಲ್ಲನೂ. ಅದಕ್ಕೆ ನಾನು ವಾಯ್ಸ್ ಓವರ್ ಕೊಡೋದು ಜಾಸ್ತಿ. ಮಧ್ಯಾಹ್ನದ ಹೊತ್ತು ಸೈಲೆಂಟಾಗಿದೆ ಅಂತ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ, ನೋಡಿದ್ರೆ ಇವಾಗ್ಲೂ ಇಷ್ಟೊತ್ತಲ್ಲಿ ಹೋಗ್ತಾವ್ರೆ ಇವರು ಹೂವು ಮಾರ್ಕೊಂಡು. ನನ್ನ ವಾಯ್ಸ್ ಕೇಳಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ ನಿಮಗೆ.
ಇನ್ನಿದೆ ನೋಡಿ ಲಂಗ. ಲಂಗ ಏನೋ ಚೆನ್ನಾಗೇ ಇದೆ, ಆದರೆ ನನಗೆ ಹಾಕ್ಕೊಳಕ್ಕೆ ಇಷ್ಟ ಇಲ್ಲ. ಅದಕ್ಕೆ ಇದನ್ನು ಕಟ್ ಮಾಡಿಬಿಟ್ಟು ಡ್ರೆಸ್ ಹೊಲ್ಕೊಳ್ಳೋಣ ಅಂತ. ಇನ್ನು ಇವಾಗ ಇದನ್ನು ಕೇಳಿದ್ರೆ ಗ್ಯಾರಂಟಿ ಬೈತಾರೆ, ಬೈಸ್ಕೊಬೇಕು ನಾನು. ಇನ್ನು ಈ ಲಂಗ ಹಾಕ್ಕೊತಾ ಇಲ್ಲ, ಅದಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಬಿಚ್ಚಿಬಿಟ್ಟು ಡ್ರೆಸ್ ಹೊಲಿಸ್ಕೊಂಬಿಡೋಣ ಅಂತ. ಬೈಸ್ಕೊಂಡಾದರೂ ಸರಿ ಹೊಲಿಸ್ಕೊಬೇಕು. ಚೆನ್ನಾಗಿದೆ, ಬಿಚ್ಚಕ್ಕೆ ಮನಸ್ಸು ಇಲ್ಲ, ಆದರೆ ಹಾಕ್ಕೊತಾ ಇಲ್ಲ, ಸುಮ್ಮನೆ ಇಟ್ಕೊಂಡು ವೇಸ್ಟ್ ಆಗ್ತಾ ಇದೆ. ಅದಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಬಿಚ್ಬಿಡ್ಲಾ, ಏನು ಮಾಡಲಿ? ನಮ್ಮ ಅಮ್ಮನ ಕೇಳ್ತೀನಿ, ಬಿಚ್ಚು ಅಂದರೆ ಬಿಚ್ಕೊಡ್ತೀನಿ, ಇಲ್ಲ ಅಂದರೆ ಸುಮ್ಮನೆ ಹಂಗೆ ಇಟ್ಕೊತೀನಿ ಅಷ್ಟೇ. ಇನ್ನೇನು ಮಾಡೋದು, ಇನ್ನು ಬೈಸ್ಕೊಬೇಕು, ಇಲ್ಲ ಅಂದರೆ ನಾನು ಹೋಗ್ಬಿಟ್ಟು. ಇನ್ನೀಗ ಡ್ರೆಸ್ ಹೊಲಿಬೇಕು ಅಂದರೆ ಇದಕ್ಕೀಗ ನಾನು ಲೈನಿಂಗ್ ಎಲ್ಲ ತೊಗೊಂಬರ್ಬೇಕು, ಅದಕ್ಕೊಂದಷ್ಟು ಇನ್ವೆಸ್ಟ್ಮೆಂಟ್ ಮಾಡಬೇಕು. ಮನೆಯಲ್ಲಿ ಯಾವುದು ವೇಸ್ಟ್ ಪೀಸ್ಗಳಿಲ್ಲ, ಇನ್ನು ದುಡ್ಡು ಕೊಟ್ಟು ಲೈನಿಂಗ್ ತಂದು ಹಾಕ್ಸ್ಕೊಂಡು ಹೊಲಿಬೇಕು. ಸುಮ್ಮನೆ ಲಂಗನೇ ಹಾಕ್ಕೊಂಬಿಡ್ಲಾ, ಏನೋ ಒಂದು ಮಾಡಬೇಕು, ಯೋಚನೆ ಮಾಡ್ತೀನಿ, ಯೋಚನೆ ಮಾಡಿ ಡಿಸೈಡ್ ಮಾಡ್ತೀನಿ. ಫಸ್ಟು ನಮ್ಮಮ್ಮನ ಕೇಳ್ತೀನಿ, ಅವ್ರು ಹ್ಞೂ ಸರಿ ಹೊಲ್ಕೊಡ್ತೀನಿ ಅಂತಂದರೆ ಬಿಚ್ತೀನಿ, ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ಲಂಗ ಬ್ಲೌಸೇ ಹಾಕ್ಕೊತೀನಿ ಅಷ್ಟೇ. ರಿಜೆಕ್ಟೆಡ್ ಫ್ರೆಂಡ್ಸ್, ಬೈಸ್ಕೊಂಡು ಬಂದಿದ್ದಾಯಿತು ನಮ್ಮ ಅಮ್ಮನ ಹತ್ರ. ಬೇಡ ನಾನು ಕಟ್ ಮಾಡಲ್ಲ, ನಾನು ಹೊಲಿಯಲ್ಲ ಅಂತ ಅಂದ್ಬಿಟ್ರು. ಲಂಗನೇ ಹಾಕೋ ನೀನು ಅಂತಂದರು. ಸರಿ ಆಯಿತು ಅಂತ ವಾಪಸ್ ಎತ್ಕೊಂಬಂದೆ. ಲಂಗನೇ ಹಾಕ್ಕೊತೀನಿ, ಲಂಗ ಬ್ಲೌಸ್ ಅಂದರೆ ಲಂಗ ಟಾಪು ಯಾವುದಾದ್ರು. ಅವರು ಒಂದು ಸತಿ ಹೊಲ್ದಿದ್ದನ್ನು ತಿರ್ಗಾ ಬಿಚ್ಚಿ ತಿರ್ಗಾ ಮಾಡಿ ಆಗಲ್ಲ, ಬೇರೆ ಡ್ರೆಸ್ ಪೀಸ್ ತಗೋ, ಬೇರೆ ಹೊಲ್ಕೊಡ್ತೀನಿ, ಇದ್ರಲ್ಲಿ ಆಗಲ್ಲ ಅಂತ ಅಂದ್ಬಿಟ್ರು. ಸುಮ್ಮನೆ ಬಂದೆ, ಇನ್ನೇನು ಮಾಡೋದು. ಸರಿ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ. ಇನ್ನು ನಾನು ಮಾಡಿರೋ ತೆಂಗಿನ ಹಾಲಿನ ಪಲಾವ್ ರೆಸಿಪಿನ ಈಗ ಶೇರ್ ಮಾಡ್ತೀನಿ. ವಿಡಿಯೋನ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋನ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಲಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಯಾಕೆ ಇಷ್ಟ ಆಗಲಿಲ್ಲ ಅಂತ ಕಮೆಂಟ್ ಮಾಡಿ ಹೇಳಿ. ವಿಡಿಯೋನ ನೋಡ್ತಾ ಇದ್ದೀರಾ ಆದರೆ ಲೈಕ್ ಮಾಡ್ತಾ ಇಲ್ಲ, ಪ್ಲೀಸ್ ಲೈಕ್ ಮಾಡಿ. ನನ್ನ ಇವತ್ತು ರೆಸಿಪಿನ ಶೇರ್ ಮಾಡ್ತೀನಿ, ನೋಡಿ, ನೋಡ್ಕೊಂಬನ್ನಿ.
ಇನ್ನು ತೆಂಗಿನ ಹಾಲು ಪಲಾವ್ಗೆ ಅಂತೇಳಿ ನಾನು ಸ್ವಲ್ಪ ಸ್ಪೈಸಸ್ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಸೋಂಪು, ಒಂದು 4 ಲವಂಗ, ಒಂದು ಚಕ್ಕೆ ಪೀಸು, ಒಂದೆರಡು ಏಲಕ್ಕಿ, ಒಂದು ಸ್ವಲ್ಪ ಮೆಣಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕ್ಯಾರೆಟ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಈರುಳ್ಳಿನ ಉದ್ದುದ್ದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಗೋಡಂಬಿ ಸ್ವಲ್ಪ ಇಟ್ಕೊಂಡಿದ್ದೀನಿ. ನಿಮ್ಮ ಹತ್ರ ಹಸಿ ಬಟಾಣಿ ಇತ್ತು ಅಂದರೆ ಅದನ್ನು ಹಾಕ್ಕೊಬೋದು, ನನ್ನ ಹತ್ರ ಇರಲಿಲ್ಲ. ಇನ್ನು ಅರ್ಧ ತೆಂಗಿನಕಾಯಿನ ರುಬ್ಬಿಬಿಟ್ಟು ಈ ಥರ ಹಾಲು ತೆಗೆದು ಇಟ್ಕೊಂಡಿದ್ದೀನಿ. ಇನ್ನು ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ಅಕ್ಕಿನ ತೊಳೆದು ನೆನೆಸಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಹಾಕಬೇಕು. ಇದೇ ಮೆಷರ್ಮೆಂಟ್ ಇಟ್ಕೊಂಡಿದ್ದೀನಿ ನಾನು. ಅಕ್ಕಿ ಚೆನ್ನಾಗಿ ನೆನ್ಕೊಂಡ್ರೆ ಅನ್ನ ಉದ್ರುದ್ರಾಗ ಆಗತ್ತೆ ಅಂತ ನೆನೆಸಿ ಇಟ್ಟಿದ್ದೀನಿ ಫಸ್ಟೇ.
ಇನ್ನು ಇವಾಗ ಸ್ಟವ್ ಹಚ್ಚಿ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಒಂದು 4 ಸ್ಪೂನ್ ಎಣ್ಣೆ ಹಾಕ್ಕೊತೀನಿ. 4 ಸ್ಪೂನ್ ಎಣ್ಣೆ ಜೊತೆಲಿ 1 ಸ್ಪೂನ್ ತುಪ್ಪ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ತುಪ್ಪ ಹಾಕೋದನ್ನು ಮಿಸ್ ಮಾಡಬೇಡಿ, ಇಷ್ಟ ಆಗಲ್ಲ ಅನ್ನೋರು ಸ್ಕಿಪ್ ಮಾಡ್ಕೊಬೋದು. ಇವಾಗ ಅದು ಬಿಸಿ ಆದಮೇಲೆ ಅದಕ್ಕೆ ಸ್ಪೈಸಸ್ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಆಮೇಲೆ ಗೋಡಂಬಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಂದು ಈರುಳ್ಳಿ ಕಟ್ ಮಾಡಿಟ್ಟಿದ್ನಲ್ವ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಬೇಕು ಈರುಳ್ಳಿನ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದು ಕ್ಯಾರೆಟ್ನ ಕಟ್ ಮಾಡಿ ಇಟ್ಕೊಂಡಿರೋದನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ನೀವು ಹಸಿ ಬಟಾಣಿ ಇದ್ದರೆ ಇವಾಗ ಹಾಕ್ಕೊಂಡು ಫ್ರೈ ಮಾಡ್ಕೊಬೋದು. ನಾನು ಖಾರಕ್ಕೆ ಅಂತ ಸಪ್ರೇಟಾಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿಲ್ಲ, ತೆಂಗಿನಕಾಯಿ ರುಬ್ಬೋವಾಗಲೇ ಅದ್ರ ಜೊತೆಲೇ ಮೆಣಸಿನ್ಕಾಯಿ ಹಾಕ್ಕೊಂಡು ರುಬ್ಕೊಂಬಿಟ್ಟಿದ್ದೀನಿ. ನಾನು ಒಣಮೆಣ್ಸಿನ್ಕಾಯಿ ಹಾಕೋದ್ರಿಂದ ಅದರಲ್ಲೇ ರುಬ್ಬಿ ನಾನು ಹಾಲು ತಕ್ಕೊಂಡಿದ್ದೀನಿ. ಇನ್ನು ಒಂದು ಗ್ಲಾಸ್ಗೆ 2 ಗ್ಲಾಸು ನೀರು ಥರ ಹಾಕಬೇಕಲ್ವ, ಅದರಲ್ಲಿ ನಾನು 1.25 ಗ್ಲಾಸಷ್ಟು ತೆಂಗಿನ ಹಾಲು ಬಂದಿತ್ತು, ಅದಕ್ಕೆ ನೀರು ಮಿಕ್ಸ್ ಮಾಡಿಕೊಂಡು 2 ಗ್ಲಾಸ್ ಮೆಜರ್ಮೆಂಟಲ್ಲಿ ಹಾಕ್ಕೊತಾ ಇದ್ದೀನಿ. ಇನ್ನು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಇನ್ನು ತೊಳೆದು ನೆನೆಸಿ ಇಟ್ಕೊಂಡಿದ್ನಲ್ವ ಅಕ್ಕಿನ, ಅದು ನೀರು ತೆಗೆದ್ಬಿಟ್ಟು ಅಕ್ಕಿನೂ ಹಾಕ್ಕೊತೀನಿ. ಈಗ ಅಕ್ಕಿನೂ ಹಾಕ್ಕೊಂಡು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದು ಕೊತ್ತಂಬರಿ ಸೊಪ್ಪು ಹಾಕ್ಕೊಬೇಕು. ಇವಾಗ ಪುದೀನ ಸೊಪ್ಪಿದ್ರೆ ಅದನ್ನು ಹಾಕ್ಕೊಬೋದು, ಆದರೆ ಫ್ಲೇವರ್ ಚೇಂಜ್ ಆಗಿಬಿಡುತ್ತೆ ಅಂತ ನಾನು ಹಾಕ್ಕೊಂಡಿಲ್ಲ ಅಷ್ಟೇನೆ. ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು 2 ವಿಷಲ್ಲು ತಗೊಂಡ್ರೆ ಸಾಕು, ಜಾಸ್ತಿ ಏನು ಬೇಕಾಗಲ್ಲ. ವಿಷಲ್ಲು ಅಂದರೆ ಪ್ರೆಷರ್ ಇಳಿದ್ಮೇಲೆ ಕುಕ್ಕರ್ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ನಾನು ಆವಾಗಲೇ ಓಪನ್ ಮಾಡಿ ಅಂದರೆ ಮಿಕ್ಸ್ ಮಾಡಿಬಿಟ್ಟಿದ್ದೆ, ಅದು ವಿಡಿಯೋ ಸ್ಕಿಪ್ ಆಗಿದೆ. ಈ ಥರ ರೆಡಿಯಾಗಿದೆ ನೋಡಿ ತೆಂಗಿನ ಹಾಲಿನ ಪಲಾವು, ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಒಂದ್ಸರಿ ಟ್ರೈ ಮಾಡಿ ನೋಡಿ ಈ ಥರ. ಇನ್ನು ಅದ್ರ ಜೊತೇಲಿ ನಾನು ಮೊಸರು ಬಜ್ಜಿ ಮಾಡ್ಕೊಂಡಿದ್ದೆ. ಏನಿಲ್ಲ, ಮೊಸರಿಗೆ ಒಂದು ಸೌತೆಕಾಯಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಒಂದು ಬೀಟ್ರೋಟ್ನ ತುರ್ದಿ ಹಾಕ್ಕೊಂಡಿದ್ದೀನಿ. ಏನು ಮೊಸರು ಬಜ್ಜಿ ಅವಶ್ಯಕತೆ ಏನೂ ಇಲ್ಲ, ಹಂಗೆ ತಿನ್ಕೊಬೋದು, ಅಷ್ಟು ಚೆನ್ನಾಗಿತ್ತು ಟೇಸ್ಟ್ ಮಾತ್ರ.
ಹಾಯ್ ಫ್ರೆಂಡ್ಸ್, ಇವಾಗಲೇ ಸಂಜೆ 4:30 ಆಗಿದೆ. ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ತೆಂಗಿನ ಹಾಲಿನ ಪಲಾವ್ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಟ್ರೈ ಮಾಡಿ, ಒಂದ್ಸರಿ ಟ್ರೈ ಮಾಡಿ ಆಮೇಲೆ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.